Hello friends, welcome back to our channel. Asha ಧಾರಾವಾಹಿಯ ಒಂದು ಸಣ್ಣ ಸಂಚಿಕೆ ನೋಡ್ಕೊಂಡು ಬರೋಣ. ಏನಾಗ್ತದ ಅಂತಂದ್ರೆ ಇಲ್ಲಿ ಮನೋಜ್ ಗಂಟು ಪೂರ್ತಿ ಕುಡ್ಕೊಂಡು ಬರ್ತಾನೆ. ಯಾಕೆ ಕುಡ್ಕೊಂಡು ಬರ್ತಾನೆ, ಯಾರು ಕುಡ್ಸಿದ್ರು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಸ್ನೇಹಿತ ಆಗಿರ್ತಕ್ಕಂಥ ಮನೋಜ್ ಸ್ನೇಹಿತ ಏನು ಮಾಡ್ತಾನೆ, 2000 ರೂಪಾಯಿನ ಮನೋಜ್ ಅವ್ರಿಗೆ ಕೊಡ್ತಾನೆ. ಕೊಟ್ಟಾಗ ಏನು ಹೇಳ್ತಾನೆ ಅವನು ಅಂತಂದರೆ, ಸೊ ಈ ಕಡೆ ಎಲ್ಲ ರೀತಿಯಿಂದನೂ ಕೆಲಸ ಹುಡುಕ್ತಾನೆ, ಎಲ್ಲ ಮಾಡ್ತಾನೆ, ಯಾವುದೂ ಕೂಡ ಸಕ್ಸಸ್ ಆಗೋದಿಲ್ಲ. ಸೊ ಅಂದಾಗ ಕೊನೆಗೆ ಏನು ಮಾಡ್ತಾನೆ, ಜೂಜ್ ಆಡಲಿಕ್ಕೆ ಇಳಿತಾನೆ ಮನೋಜ್. ಜೂಜು ಆಡಲಿಕ್ಕೆ 2000 ರೂಪಾಯಿ ಕೊಟ್ಟಂಥ ಸ್ನೇಹಿತನ ದುಡ್ಡನ್ನು ತಗೊಂಡು ಜೂಜು ಆಡಲಿಕ್ಕೆ ಹೋಗ್ತಾನೆ. ಜೂಜು ಆಡುವಂಥ ಸಂದರ್ಭದಲ್ಲಿ 2 ಟೈಮ್ ಗೆಲ್ತಾನೆ. 2 ಟೈಮ್ಸ್ ಗೆದ್ದಾಗ ಒಂದು ಟೈಮ್ ಗೆದ್ದುವಂಥ ಖುಷಿ ನೋಡಿ, ಗೆದ್ದಿದ್ದೀನಿ ಅನ್ನೋ ಖುಷಿಯಲ್ಲಿ ಏನು ಮಾಡ್ತಾನೆ, ತಿರ್ಗಾ ತಿರ್ಗಾ ಜೂಜಾಡಲಿಕ್ಕೆ ಹೋಗ್ತಾನೆ. ಸೊ ಮೂರನೇ ಸಮಯಕ್ಕೆ ಏನಾಗ್ತಾನೆ, ಸೋತು ಹೋಗ್ಬಿಡ್ತಾನೆ. ಸೋತಂಥ ಮನೋಜನಿಗೆ ಏನಾಗ್ತದೆ ಅಂತಂದರೆ ಟೆನ್ಷನ್ ಆಗುತ್ತೆ. ನಾನು ಯಾವುದೇ ಒಂದು ವಿಷಯದಲ್ಲೂ ಕೂಡ ಸಕ್ಸಸ್ ಕಾಣ್ತಾ ಇಲ್ಲ, ಕೆಲಸ ಮಾಡೋಕ್ಕೋದ್ರೂ ಸರಿಯಾದಂಥ ಕೆಲಸ ಸಿಗ್ತಾ ಇಲ್ಲ, ನಾನು ಸಿಕ್ಕಾಪಟ್ಟೆ ಓದಿದ್ದೀನಿ, ನನ್ನ ಓದಿನ ತಕ್ಕ ಕೆಲಸ ಸಿಗ್ತಾ ಇಲ್ಲ, ಈ ಕಡೆ ಸ್ವಾಮೀಜಿ ಹೇಳ್ದಿರ್ತಕ್ಕಂಥದ್ದನ್ನು ಮಾಡಾಯಿತು, ಈ ಕಡೆ ನನ್ನ ಸ್ನೇಹಿತ ಜೂಜ್ಗೆ ಕಳಿಸ್ತಾ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ, ಅದು ಕೂಡ ನನಗಾಗಲಿಲ್ಲ, ಏನು ಮಾಡಬೇಕು ಅಂತ ಟೆನ್ಷನ್ ಮಾಡ್ಕೊಂಡು ಏನು ಮಾಡ್ತಾನೆ, ಸಿಕ್ಕಾಪಟ್ಟೆ ಕುಡಿತಾನೆ. ಕುಡಿದು ಬಿಟ್ಟು ಸೊ ಈ ಕಡೆ ಮನೆಗೆ ಬರಬೇಕಲ್ವಾ, ಇಲ್ಲಿ ಮನೆಯಲ್ಲಿ ರೋಹಿಣಿ ಹೆಂಡತಿ ಕಾಯ್ತಾ ಇರ್ತಾಳೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಯಾಕೆ ಇನ್ನೂ ಮನೋಜ್ ಬರಲಿಲ್ಲ, ಯಾಕೆ ಇನ್ನೂ ಮನೋಜ್ ಬರಲಿಲ್ಲ ಅಂತ ಕಾಯ್ತಾ ಇರ್ತಾಳೆ. ಈ ಕಡೆ ರಂಗನಾಥ್ ಕೂಡ ಟ್ಯಾಬ್ಲೆಟ್ಸ್ ತೊಗೊಂಡು ರೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಕಡೆ ಶಾಂತಿ ಕೂಡ ಇನ್ನೂ ಮಗ ಬಂದಿಲ್ಲ ಅಂತ ಕಾಯ್ತಾ ಇರ್ತಾಳೆ. ಸೊ ಅಂಥ ಸಂದರ್ಭದಲ್ಲಿ ಅಷ್ಟೊತ್ತಾಗಲೇ ಮನೋಜ್ ಬಂದು ಡೋರನ್ನು ಲಾಕ್ ಮಾಡ್ತಾನೆ, ಬಡಿತಾನೆ. ಡೋರ್ ಬಡಿದಾಗ ಹೋಗಿ ಶಾಂತಿನೇ ಡೋರ್ ಓಪನ್ ಮಾಡ್ತಾಳೆ. ಸೊ ಕುಡ್ದಿರ್ತಕ್ಕಂಥ ಗಬ್ಬು ಸ್ಮೆಲ್ಲು ವಾಸನೆ ಹೊಡಿತಾ ಇರುತ್ತೆ. ಸೊ ಮನೋಜ, ನೀನು ಕುಡ್ಕೊಂಡು ಬಂದಿದೆಯೇನೋ ಅಂತ ಶಾಂತಿಗೆ ಫುಲ್ಲು ಶಾಕ್ ಆಗುತ್ತೆ. ಏನೋ ನೀನು ಎಷ್ಟೆಲ್ಲ ನನ್ನ ಮರ್ಯಾದೆ ಕಳಿಬೇಕು ಅಂತ ಅಂದ್ಕೊಂಡಿದ್ಯಾ, ನೀನೇ ನನ್ನ ಮಗ, ಎಲ್ಲ ನೀನೇ ನನ್ನ ಸರ್ವಸ್ವ ಅಂತ ಅಂದ್ಕೊಂಡು ನೀನು ಏನೆಲ್ಲ ಮಾಡಿದ್ದೀನಿ ನೀನು, ಆದರೆ ನೀನು ನನ್ನ ಮಾನ ಮರ್ಯಾದೆ ಕಳೆಯೋಕ್ಕೇ ಉಟ್ಬಿಟ್ಟಿದ್ಯಾ ಮನೋಜ ಅಂತ ಸಿಕ್ಕಾಪಟ್ಟೆ ಬೇಜಾರಿಂದ ಬೈತಾ ಇರ್ತಾಳೆ. ಆಗ ರಂಗನಾಥ್ ಅವರು ಏನಾಯಿತು ಶಾಂತಿ ಅಂತ ಕೇಳ್ತಾರೆ. ಏನಿಲ್ಲ ರೀ, ಏನಿಲ್ಲ ರೀ ಅಂತ ರಂಗನಾಥ್ ಅವರಿಂದ ವಿಷಯವನ್ನು ಮರೆಮಾಚ್ತಾಳೆ. ಯಾಕೆ ಅಂದರೆ ಮಗ ಅಂದರೆ ಅವ್ರಿಗೆ ತುಂಬ ಇಷ್ಟ, ಹಾಗಾಗಿ ರಂಗನಾಥ ಗೊತ್ತಾದರೆ ಮತ್ತೆ ಎಲ್ಲಿ ರಂಪ ಆಗುತ್ತೋ ಏನೋ ಅಂತ. ಈ ಕಡೆ ಸೂರ್ಯ ಮೀನಾ ಕೂಡ ಮಲಗಿರ್ತಾರೆ. ಈ ಕಡೆ ಮತ್ತೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದು, ರೀ ಕುಡ್ಕೊಂಡು ಬಂದಿದ್ದೀರಾ ಅಂತ ಕೇಳ್ತಾಳೆ. ಹೌದು ಮತ್ತೆ ಕುಡ್ಕೊಂಡು ಬಂದಿದ್ದೀನಿ ಕಣೆ, ಯಾಕಂದರೆ ನೀನು ತುಂಬ ದೊಡ್ಡ ಶ್ರೀಮಂತರ ಮಗಳು, ನಿಮ್ಮಪ್ಪ ಮಲೇಷ್ಯಾಲಿದ್ದಾನೆ, ದುಡ್ಡು ಕೊಡ್ತಾನೆ, ಮಲೇಷ್ಯಾಗ ನಾನು ಕೂಡ ಬಿಸ್ನೆಸ್ ಮಾಡಬೇಕು, ಕೆನಡಾಗೆ ಹೋಗಬೇಕು ಅಂತ ಏನೆಲ್ಲ ಆಸೆ ಇಟ್ಕೊಂಡಿದ್ದೀನಿ, ಆದರೆ ನಿಮ್ಮಪ್ಪ ನೋಡಿದ್ರೆ ಜೈಲಲ್ಲಿ ಹೋಗಿ ಕುಂತಿದ್ದಾನಲ್ವಾ, ಮತ್ತು ಇನ್ನೇನು ಮಾಡಲಿ ನಾನು ಕುಡ್ಕೊಂಡು ಬರ್ದೆ ಅಂದ್ಬಿಟ್ಟು ರೋಹಿಣಿಯು ಕೂಡ ಬೈತಾರೆ. ಅಲ್ಲ ರೀ, ಈ ಕಡೆ ರೋಹಿಣಿ ಏನಂತಾಳೆ ನೋಡಬೇಕು. ಶಾಂತಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಯಾಕಂದರೆ ಒಳ್ಳೆ ಮಗ ಮನೋಜ, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾನೆ, ಓದಿದ್ದಾನೆ, ನನ್ನ ಮಗ ನನ್ನ ಮಗ ಅಂತ ತಲೆ ಮೇಲೇ ಕೂರಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಪ್ರತಿ ಹಂತದಲ್ಲೂ ಕೂಡ ಏನು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಆದರೆ ಅದು ಯಾವುದನ್ನು ಮನೋಜ್ ಉಳಿಸ್ಕೊಳ್ತಾ ಇಲ್ಲ. ಈ ಕಡೆ ಹೆಂಡ್ತಿ ವಿಶ್ವಾಸವನ್ನು ಕೂಡ ಕಳೆದುಕೊಳ್ತಾ ಇದ್ದಾನೆ. ಯಾಕೆ ಅವರ ಅಪ್ಪನ ದುಡ್ಡಿಗೆ ಆಸೆ ಪಡೋ ಬದಲು ತಾನೇ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಚೆನ್ನಾಗಿ ಎಲ್ಲರ ಒಂದು ಕಡೆ ಕೆಲಸ ಮಾಡಿದಿದ್ರೆ ಎಲ್ಲ ಆಗುತ್ತೆ ಅಲ್ವಾ. ಸೊ ಅದು ಬಿಟ್ಟು ಈ ಕಡೆ ಎಲ್ಲೆಲ್ಲಿಗೋ ಮೊರೆ ಹೋಗ್ತಾ ಇದ್ದಾನೆ, ಯಾವುದಾವುದೋ ಕೆಟ್ಟ ಹವ್ಯಾಸಗಳಿಗೆ, ಕೆಟ್ಟ ಚಟಗಳಿಗೆ ಅಡಾಪ್ಟ್ ಆಗ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಸೊ ಈ ಸಂಚಿಕೆಯಲ್ಲಿ ತಿಳಿದು ಬರೋದೇನ ಅಂತಂದರೆ, ಸೊ ಗಂಡು ಮಗ ಆದವರು ಎಷ್ಟೇ ಆಗಲಿ ದುಡಿದು ತಿನ್ನಬೇಕು, ಅದು ಬಿಟ್ಟು ಆ ಅತ್ತೆ ಮಾವನ ದುಡ್ಡಿಗೆ ಆಗಲಿ ತಂದೆ ತಾಯಿಯ ದುಡ್ಡಿಗೆ ಆಗಲಿ ಆಸೆ ಪಡಬಾರ್ದು ಅನ್ನೋದು. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.